My Future Life India Finance Private Limited ಮತ್ತು ಫ್ಯೂಚರ್ ಲೈಫ್ ಇಂಡಿಯಾ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ನಲ್ಲಿ ನೀವು ಹಣ ಹೂಡಿಕೆ ಮಾಡಿದ್ದೀರಾ? ಹೂಡಿಕೆ ಮಾಡಿ ಮೋಸ ಹೋಗಿದ್ದೀರಾ? ಈ ಕೂಡಲೇ ಚನ್ನಪಟ್ಟಣ ಪುರ ಪೊಲೀಸ್ ಠಾಣೆಗೆ ದೂರು ನೀಡಿ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಿ ಎಂದು ಸಾರ್ವಜನಿಕ ಸೂಚನೆಯನ್ನು ಹೊರಡಿಸಿದ್ದಾರೆ ಚನ್ನಪಟ್ಟಣ ಪುರ ವೃತ್ತ ನಿರೀಕ್ಷಕರಾದಂತಹ ರವಿಕಿರಣ್ ರವರು. Yes, My Future Life India Finance Private Limited, Future Life India ಸೌಹಾರ್ದ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ ಅಲ್ಲಿ ಹಲವಾರು ಮಂದಿ ದುರಾಸೆಗೊಳಪಟ್ಟು ಮೋಸ ಹೋಗಿರುವ ಘಟನೆ ಜರುಗಿದೆ. ಕೆಲವೇ ಕೆಲವು ಮಂದಿ ದೂರು ನೀಡಿದ ಹಿನ್ನೆಲೆಯಲ್ಲಿ ಆರೋಪಿಗಳನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಈಗಾಗಲೇ ಪೊಲೀಸರು ನೀಡಿದ್ದಾರೆ. ಮಾನ ಮರ್ಯಾದೆಗೆ ಅಂಜಿ ಹಲವಾರು ಮಂದಿ ದೂರು ನೀಡಿಲ್ಲ. ಇತ್ತೀಚೆಗೆ ಬಂದ ಹಲವಾರು ಮಾಹಿತಿಗಳನ್ನು ಕಲೆ ಹಾಕಿದ ಸಂದರ್ಭದಲ್ಲಿ ಹೆಸರೇಳಲಿಚ್ಛಿಸದ ಸರ್ಕಾರಿ ನೌಕರರು, ವಿಶೇಷವಾಗಿ ಶಾಲಾ ಶಿಕ್ಷಕರು, ಇನ್ನಿತರ ಪೊಲೀಸ್ ಸಿಬ್ಬಂದಿಯೂ ಸೇರಿದಂತೆ ಹಲವಾರು ಮಂದಿ ಇಲ್ಲಿ ಹಣವನ್ನು ತೊಡಗಿಸಿದ್ದಾರೆ ಎಂಬ ಮಾಹಿತಿ ಬಂದಿದೆ. ದುರಾಸೆ ಅಥವಾ ಕನಿಷ್ಠ ಯೋಚನೆಯೂ ಇಲ್ಲದಂತಹ, ಹೇಗೆ ದ್ವಿಗುಣವಾಗಿ ಕೊಡ್ತಾರೆ ಹಣವನ್ನು, ಹೇಗೆ ಅತಿ ಹೆಚ್ಚು ಬಡ್ಡಿಯನ್ನು ಕೊಡ್ತಾರೆ, ಲಾಭ ಹೇಗೆ ಆಗುತ್ತೆ, ಇದನ್ನು ಅವರು ಹೇಗೆ ಹೂಡಿಕೆ ಮಾಡ್ತಾರೆ, ಯಾವುದನ್ನೂ ಅರಿಯದೆ ಕೇವಲ ಬಡ್ಡಿಯ ಅತಿಯಾದ ಬಡ್ಡಿ ಹಾಗೂ ದ್ವಿಗುಣ ಲಾಭಕ್ಕಾಗಿ ಹಣವನ್ನು ಇಟ್ಟು ಮೋಸ ಹೋಗಿರುವಂಥ ಹಲವಾರು ಮಂದಿ ರಾಜ್ಯಾದ್ಯಂತ ಇದ್ದು, ವಿಶೇಷವಾಗಿ ಚನ್ನಪಟ್ಟಣದಲ್ಲಿ ಈ ದೂರು ದಾಖಲಾಗಿದ್ದರಿಂದ ಆರೋಪಿಗಳನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಪೊಲೀಸ್ ಇಲಾಖೆ ಒಪ್ಪಿಸಿದೆ. ವಿಶೇಷವಾಗಿ ಅಂದಿನ ರಾಮನಗರ, ಇಂದಿನ ಬೆಂಗಳೂರು ದಕ್ಷಿಣ ಜಿಲ್ಲೆಯ SP Srinivasa Gowda, DYSP Girish, ವೃತ್ತ ನಿರೀಕ್ಷಕ ರವಿಕಿರಣ್, ಉಪನಿರೀಕ್ಷಕ ಹರೀಶ್ ಸೇರಿದಂತೆ ಹಲವಾರು ಸಿಬ್ಬಂದಿ ಪಾಲ್ಗೊಂಡು ಈ ಆರೋಪಿಗಳನ್ನು ಬಂಧಿಸಿದ್ದಾರೆ. ವಿಜಯ್ ಕುಮಾರ್ ಕೆ ಬಿನ್ ಲೇಟ್ MH Krishnappa, 43 ವರ್ಷ, ಪರಿಶಿಷ್ಟ ಜಾತಿ, ಆದಿ Karnataka, My Future Life India Private Limited ನಲ್ಲಿ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವಂತಹ ದೊಡ್ಡಕಲ್ಲಹಳ್ಳಿ ಗ್ರಾಮದ ಕುಡೇನೂರು ಪೋಸ್ಟ್, ಮಾಸ್ತಿ ಹೋಬಳಿ, ಮಾಲೂರು ತಾಲೂಕು, ಕೋಲಾರ ಜಿಲ್ಲೆಯ ವ್ಯಕ್ತಿಯನ್ನ ಮೊದಲನೇದಾಗಿ ಬಂಧಿಸಿ, ಆತ ಹಾಲಿ ವಾಸವಾಗಿ ಕುಂಬಾರಪೇಟೆ, ಕುಂಬೇಶ್ವರ ಕಲ್ಯಾಣ ಮಂಟಪದ ರಸ್ತೆ, ಯಲ್ಲಮ್ಮ ದೇವಸ್ಥಾನದ ಹತ್ತಿರ, ಮಾಲೂರು ಟೌನ್, ಕೋಲಾರ ಜಿಲ್ಲೆಯಲ್ಲಿ ವಾಸವಾಗಿದ್ದ. ಎರಡನೇ ಆರೋಪಿಯಾಗಿ ಗೋವಿಂದರಾಜು ಎಚ್ ಬಿನ್ ಲೇಟ್ ಹನುಮಂತಯ್ಯ, 54 ವರ್ಷ, ಒಕ್ಕಲಿಗರು, ಬೈಲರ್ ಕೆಲಸ, 86, ಎರಡನೇ ಮೈನ್, ಆಂಜನೇಯ ದೇವಸ್ಥಾನದ ರಸ್ತೆ, ರಾಜೀವ್ ಗಾಂಧಿ ನಗರ, ಲಗ್ಗೆರೆ, ಬೆಂಗಳೂರು ಉತ್ತರ. ಮೂರನೇ ಆರೋಪಿಯಾಗಿ ಶಿವಕುಮಾರ್ KH bin late Hambi Chikkaiah, 44 ವರ್ಷ, ಗಂಗಾ ಮತಸ್ಥರು, 325, 1ನೇ main, Pattanagere extension, BHEL layout, Bengaluru. ಯಾಕೆ ಈ ವಿಳಾಸವನ್ನು ಅವ್ರ ಹೆಸರನ್ನು ನಾನು ಹೇಳ್ತಾ ಇದ್ದೀನಿ ಅಂದರೆ, ಗೊತ್ತಿಲ್ಲದೆ ಇರೋರು ಈ ಹೆಸರು ಕೇಳಿದ ತಕ್ಷಣ, ಇವ್ರ ವಿಳಾಸವನ್ನು ಕೇಳಿದ ತಕ್ಷಣ ನಾನು ಕೂಡ ಮೋಸ ಹೋಗಿದ್ದೀನಿ ಎಂಬ ಹಿನ್ನೆಲೆಯಲ್ಲಿ ಖಂಡಿತವಾಗ್ಲೂ ಆರೋಪಿಗಳ ಜಾಡು ಹಿಡಿದು ಪೊಲೀಸರಿಗೆ ದೂರು ನೀಡಲಿ ಅಂತೇಳಿ ನಾನು ಈ ವಿಳಾಸವನ್ನು ಹೇಳ್ತಾ ಇದ್ದೀನಿ. ಹಾಗಾಗಿಯೇ My Future Life India Finance Private Limited ಮತ್ತು ಫ್ಯೂಚರ್ ಲೈಫ್ ಇಂಡಿಯಾ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿಯಲ್ಲಿ ಹಣ ಹೂಡಿಕೆ ಮಾಡಿ ಮೋಸ ಹೋಗಿರುವ ಹೂಡಿಕೆದಾರರು ಚನ್ನಪಟ್ಟಣ ಪುರ ವೃತ್ತ ಕಚೇರಿಗೆ ಹಾಜರಾಗಿ ನಿಮ್ಮ ಹೂಡಿಕೆಯ ಬಗ್ಗೆ ಸೂಕ್ತ ದಾಖಲಾತಿಗಳನ್ನು ಹಾಜರುಪಡಿಸಿ ಸಾಕ್ಷಿ ಹೇಳಿಕೆಯನ್ನು ದಾಖಲಿಸುವಂತೆ ವೃತ್ತ ನಿರೀಕ್ಷಕರಾದಂತಹ ರವಿಕಿರಣ್ ರವರು ಸಾರ್ವಜನಿಕ ಸೂಚನೆಯನ್ನ ನೀಡಿದ್ದಾರೆ. ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ನೀವು ಬರುವ ಮುಂಚೆ ಅಂದ್ರೆ ದೂರು ಕೊಡೋದಿದ್ರೆ ಕೆಲವು ನಂಬರ್ಗಳನ್ನ ಹೇಳ್ತೀನಿ, ತಾವು ದಯವಿಟ್ಟು ಆ ನಂಬರ್ಗೆ ಕರೆ ಮಾಡಿ ತದನಂತರನೂ ಸಹ ಹೋಗ್ಬೋದಾಗಿದೆ. ಅಥವಾ ಆನ್ಲೈನ್ ವ್ಯವಸ್ಥೆ ಇದ್ದರೆ ಖಂಡಿತವಾಗ್ಲೂ ಅಲ್ಲೂ ಸಹ ನೀವು ದೂರನ್ನು ಸಲ್ಲಿಸಬಹುದಾಗಿದೆ. ಪೊಲೀಸ್ ವೃತ್ತ ನಿರೀಕ್ಷಕರು, ಚನ್ನಪಟ್ಟಣ ಪುರ ವೃತ್ತ, 9480802834, ಪೊಲೀಸ್ ಉಪನಿರೀಕ್ಷಕರು, ಚನ್ನಪಟ್ಟಣಪುರ ಪೊಲೀಸ್ ಠಾಣೆ 9480802855 ಹಾಗೂ ಜಿಲ್ಲಾ ನಿಸ್ತಂತು ಕೊಠಡಿ 9480802800 ಮತ್ತು ದೂರವಾಣಿ ಸಂಖ್ಯೆ 08027271100. ಮತ್ತೊಂದು ನಂಬರು 08027273456. ಈ ನಂಬರ್ಗೆ ಕರೆ ಮಾಡುವ ಮೂಲಕನೂ ಸಹ ನೀವು ದೂರನ್ನು ಸಲ್ಲಿಸಬಹುದು ಅಥವಾ ಸಂಪೂರ್ಣವಾಗಿ ದಾಖಲೆಗಳನ್ನು ತಂದು ನೀಡಿದರೆ ಮತ್ತಷ್ಟು ಉತ್ತಮ ಎನ್ನುವುದನ್ನು ರವಿಕಿರಣ್ ರವರು ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಯಾರೆಲ್ಲ ಈ ಎರಡೂ ಕಂಪನಿಗಳಲ್ಲಿ ಹಣವನ್ನು ಹೂಡಿಕೆ ಮಾಡಿ ಮೋಸ ಹೋಗಿದ್ದರೋ ಈ ಕೂಡಲೇ ದಾಖಲೆಯನ್ನು ನೀಡಿ ನ್ಯಾಯವನ್ನು ಪಡೆದುಕೊಳ್ಳಿ ಅಂತೇಳಿ ಅವರು ಸೂಚನೆ ಮಾಡಿದ್ದಾರೆ. ಬಹಳ ಮುಖ್ಯವಾಗಿ ನಾನೇನಪ್ಪ ಹೇಳ್ತೀನಿ ಅಂತ ಅಂದರೆ, ಇತ್ತೀಚೆಗೆ ಈ ಥರ ಕಂಪನಿಗಳನ್ನು ನಂಬಿ ಹೆಚ್ಚು ಹಣ, ಹೆಚ್ಚು ಬಡ್ಡಿ ಬರುತ್ತದೆ ಎನ್ನುವ ದುರಾಸೆಯಿಂದ ಹಣವನ್ನು ಹೂಡಿಕೆ ಮಾಡಿರುವಂಥದ್ದು ಕಂಡು ಬರ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಅತಿ ಹೆಚ್ಚಾಗಿ ಸರ್ಕಾರಿ ನೌಕರರು, ಅದರಲ್ಲೂ ವಿಶೇಷವಾಗಿ ಶಿಕ್ಷಕರು ಹೆಚ್ಚು ಹಣವನ್ನು ನೀಡಿ ಹೂಡಿಕೆಯನ್ನು ಮಾಡಿ ಮೋಸ ಹೋಗಿದ್ದಾರೆ ಎಂಬ ಮಾಹಿತಿ ಇದೆ. ವಿದ್ಯಾವಂತರ ಈ ರೀತಿ ಆದರೆ ಇನ್ನು ಗ್ರಾಮೀಣ ಪ್ರದೇಶದ ಅವಿದ್ಯಾವಂತರ ಗತಿ ಏನು ಸ್ವಾಮಿ? ದಯವಿಟ್ಟು ಪಾಠ ಹೇಳುವಂಥವ್ರು, ಸಮಾಜಕ್ಕೆ ಬುದ್ಧಿ ಹೇಳುವಂಥವ್ರು ನೀವೇ ಇದರ ಭಾಗಿದಾರಾಗಿದ್ದೀರಿ. ಇನ್ನು ಮುಂದೆ ಈ ರೀತಿ ಆಗದಂಗೆ ಬ್ಯಾಂಕ್ನಲ್ಲಿ ಇಟ್ಟು ಅಥವಾ ಬೇರೊಂದು ಉದ್ಯಮದಲ್ಲಿ ತೊಡಗಿಸ್ಕೊಳ್ಳಿ ಅಂತೇಳಿ ನಮ್ಮ karunaadutimes ನಿಮಗೂ ಸಹ ಮನವಿ ಮಾಡಿಕೊಳ್ಳುತ್ತೆ.